ಏ ತಮ್ಮ, ಚೆನ್ನಾಗಿ ಸಾಲಿಗೆ ಹೋಗಿ ಚೆನ್ನಾಗಿ ಇದನ್ ಮಾಡಿಪ್ಪ. ಅವ್ರ ಇವ್ರ ದೋಸೆ ಕಟ್ಟಿ ಓಡಾಡುತ್ತ ಇದನ್ ಮಾಡ್ಬೇಡ.
ಆಯ್ತು ಆಯ್ತು
ಮತ್ತ ವಾದ ಕೂಡ್ಲೆ ಫೋನ್ ಹಚ್ಚ, ರೊಕ್ಕ ಅದು ಕಡಿಮೆ ಹಾಕಂದ್ರ ಹೇಳ, ಫೋನ್ ಪೇ ಮಾಡೋಣ, ಹರ್ಕೊಂಡ್ ಕಳಿಸ್ರಿ ಅರ್ಧ ಕೈಯಾಗ.
ಆಯ್ತು. ಹಾಂ,
ಹ್ಮ್ ನಾಲ್ಕ್ ಮಂದಿ ಹೌದ್ ಹೌದ್ ಅನ್ಬೇಕ್ ನೋಡ್, ಹಂಗಾಗಿ ಬಾ.
ಆಯ್ತು ಆಯ್ತು.
ಲೈನ್ ಹಾಕೋತ ಹೋಗ್ಬಿಡ್ತೇನೆ ಒಟ್ಟ.
ನಮ್ಮ ಮೈಕಲ್ ಜಾಕ್ಸನ್ ಗತಿ ಇರ್ತಾನ ಅದನ್ನ.
ಹಾ ಹಾ
ಏನು ತಮ್ಮ, ಏನ್ ಇವು ನಿಮ್ ಡ್ರೆಸ್?
ಇದು ಫ್ಯಾಷನ್ ರೀ ಇದು.
ಏನ್ ಭಿಕ್ಷಾ ಬೇಡಾರ್ಕಿತ ಹತ್ತೋದ್ ನೋಡ. ಚಂದನ ಅರ್ಬಿ ಹಾಕೋರಿ, ಫ್ಯಾಷನ್ ಮುಂದ್ ಮಾಡಾಕ್ ಬರ್ತೈತಿ.
ಆಯ್ತಾ,
ಸಾಲಿ ಪಾಲಿ ಕಲತ ಶನ್ಯಾರ ಮೊದಲ ಕಲಿಯಾಕ ಹೊಂಟಾರಿ ನೋಡ, ಅವನಂಗ ಕಲೀರಿ ಚಂದಂಗೆ,
ಕಲ್ಯಾಕ ಹೊಂಟಿವ್ರಿ, ಕಲ್ ಚೆನ್ನಾಗಿ ಕೇಳ್ರಿ.
ಅವ್ರಿಗೆ ಎಷ್ಟು ಹೇಳ್ರು ಬೂದಿ ಬರಂಗಿಲ್ಲ, ನಾವು ಹೋಗ್ತೀವಿ ತಗೋ.
ಜಗಳಾಡ್ಬ್ಯಾಡ್ರಿ. ಹೋಗಿ ಬರ್ರಿ, ಜಗಳಾಡ್ಬ್ಯಾಡ್ರಿ.
ಹೋಗಿ ಬರ್ತೇಳ್ರಿ. ಇಲ್ಲ ಇಲ್ರಿ, ಹೋಗಿ ಫೋನ್ ಹಚ್ಚೋಳ್ರಿ. ಧಾರವಾಡದರ ಬಂದು ಇನ್ನ ಎಲ್ಲಿ ಹುಡುಕಾಡೋದು ಮನಿ ಮಾರಾಯ.
ಅವ್ ನನ್ನ ಹಂಗೆ ಹಾಕೊಂಡ್ ನೋಡ್ದ ಮಾರ.
ಏ ಯಾರು ಹಂಗೆ ಹಾಕೊಂಡಾರ ಇಂಪಾರ್ಟೆಂಟ್ ಅಲ್ಲ, ಯಾರು ಚಂದ ಕಾಣಿಸ್ತಂದ್ರೆ ಇಂಪಾರ್ಟೆಂಟ್.
ಲೇ ಲೇ, ನಾವ್ ಎದಕ್ ಬಂದೀವಿ, ಏನ್ ಮಾಡತ್ತಾರ ನೀವ?
ಯಾಕೋ ಗಣೇಶ್ ಏನತ?
ಬಾಡಿಗೆ ಹುಡುಕ್ಯಾಡ್ನ ಬರ್ರಿ ಮೊದ್ಲು.
ನಡಿ ನಡಿ.
ಅದು ಅದಕ್ಕ ಬರಂಗಿಲ್ಲ, ಒಂದ್ ಬಾಡಿಗೆ ಹೊಡ್ಯಾಕ ಬಂದೇವ್.
ಇಲ್ಲಿ
ಇಲ್ಲ ಗಣೇಶ ಕರಿ, ಅದಾರ ನೋಡಿ ಸರ್ ಇಲ್ಲ ಯಾರ.
ಅಣ್ಣಾರಿ ಅಣ್ಣಾರಿ ಅಣ್ಣಾರಿ
ಯಾರು?
ಅಣ್ಣಾರಿ, ನಾವು ಮಾಲಿಪುರದಿಂದ ಬಂದೀವಿ, ಒಂದ್ ಸ್ವಲ್ಪ ಮನಿ ಬಾಡಿಗೆ ಅದು ಬೇಕಾಗಿತ್ರಿ.
ಹಾಂ, ಹುಡುಗರು ಅಷ್ಟ ಇದಿರೋ ಏನು ಫ್ಯಾಮ್ಲಿ ಐತಿ?
ನಾವ ಬ್ಯಾಚುಲರ್.
ಅಷ್ಟ ಇದ್ದೀವ್ರಿ.
ಹುಡುಗರಿಗೆ ಇಲ್ಲ, ಫ್ಯಾಮ್ಲಿಗೆ ಅಟ್ಟ ಐತಿ.
ಹೌದ್ರಾ, ಬರ್ತೀವಿ ತಗೋರಿ.
ಹಾಂ, ಆಯ್ತು.
ಏನು ಗಣೇಶ ನಮ್ಗೆ ರೂಮೇ ಕೊಡ್ಲಿಲ್ಲ ನಮಗ.
ಮಕ್ಕಳ್ರೆ ನಿಮ್ಮನ್ನ ನೋಡಿ ಕೊಡುವಾರಾಗ್ಯಾರ ಅವ್ರು.
ಯಾಕ ನಾವೇನ್ ಮಾಡಿವ ಹಂಗದೇನು?
ನೋಡ ಚಪ್ರಿ ಗತಿ ಅದೀರಿ.
ಏ
ಏ ಚಪ್ರಿಲೋ ಡ್ಯಾನ್ಸರ್ ಡ್ಯಾನ್ಸರ್ ಅದು ಎಲ್ಲಾರು ನಾ ಅಬ್ರು ಅಬ್ರು ಮಾಡಿ ಹೇಳ್ತೀನಿ ನೋಡ್ಲಿ.
ಇಲ್ಲ, ನೀ ಹಳೆ ಗೂಗಲ್ ಗತೆ ಐತಿ, ನೀನ್ ನೋಡಿ ಕೊಟ್ರಂಗಿಲ್ಲ ಅವ್ರು. ಮೇ ಬಿ ಎಲ್ಲಿ ತುಡುಗ್ರ ಗತೆ ಕಾಣಿಸ್ತೈತೆ.
ಕೊಡಂಗಿಲ್ಲ ಕೊಡಂಗಿಲ್ಲ ನೋಡ್ರ, ನಿಮ್ಮ ಜೊತೆ ಕೂಡ ನನಗೂ ಬರಗಾಲ ಬಂದೈತಿ ಇಲ್ಲಿ.
ಏ ಬಿಡೋ ಮರ, ಮನಿ ಒಂದ್ ಒಬ್ಬಂದ್ ಐತೆನ ಧಾರವಾಡ ಐತೆ, ರಗಡದ ರೆಡಿ.
ರಗಡ್ ಮನಿಗಳದಾವ ಧಾರವಾಡ ಧಾರವಾಡ ಇಟ್ಟು ದೊಡ್ಡ ಧಾರವಾಡ ಐತಿ
ಬಂದೇವ ನಾವು ಬಂದೇವ ಧಾರವಾಡಕ್ಕ ಸಾಲಿ ಕಲಿಯೋದಕ್ಕ, ನಮ್ಮಪ್ಪ ಅವನ ಹೆಸರು ಗಳಿಸೋದಕ್ಕ.
ಏನ್ ನೀವು ಇಲ್ಲೇ ನಿಂದ್ರಿ, ಹಿಂಗ್ ಮಾಡಿ ಈಗ ಯಾರ ಮನಿ ಕೊಟ್ಟಿಲ್ಲ ನಮಗ, ನಾ ಕೇಳಿ ಬರ್ತೀನಿ, ನೀವು ಇಲ್ಲೇ ನಿಂದ್ರಿ. ಏ ನಿಂದ್ರ, ಹಂಗ್ ಮಾಡ್ಬೇಡ.
ಏನು ಮರ್ಯಾದನೆ ಇಲ್ಲ ನಮಗ. ನಾವ್ ಹಾಕೊಂಡ್ ಅರ್ಬಿ ಪ್ರಾಬ್ಲಮ್, ನಾವು ಪ್ರಾಬ್ಲಮ್ ಅದೀವ.
ಅಕೋರಿ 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 ಅಕೋರಿ.
ಯಾರು?
ನಮಸ್ತೆ ರೀ ಮೇಡಮ್.
ನಮಸ್ತೆ.
ನಮಗೆ ರೂಮ್ ಬೇಕಾಯ್ತ್ರಲ್ಲ ರೀ.
ನಿನಗ ಎಷ್ಟು ಜನ ಅದಿರಿ ನೀವು?
ಹಾಂ ರೀ. ನಾವು ಮೂರು ಮಂದಿ ಇದ್ದೀರಿ, ಸ್ವಲ್ಪ ಓದ್ಕೋಕ್ ಬಂದಿದ್ದೀರಿ ಇಲ್ಲೇ ರೀ, ಮಾಳಿಪುರದಿಂದ ರೀ.
ಹ್ಮ್
ಅದಕ್ಕೆ ಸ್ವಲ್ಪ ರೂಮ್ ಬೇಕಾಯ್ತು ರೀ.
ಎಲ್ಲಿದಾರ ಅವ್ರು?
ಇಲ್ಲೇ ಅದ ರೀ, ಬರ್ರಿ.
ಏನು ಹಳಿ ಹಾಕೊಂಡ್ ಹೋಗ್ಯಾನ್ಲ.
ಹಂಗ ಅನ್ಬೇಡ್ರಿ, ಫ್ಯಾಷನ್ ಇದು ಫ್ಯಾಷನ್.
ನೋಡಾಕಟ್ಟ ಹಂಗ ಕಾಣ್ತಾರ ರೀ. ಚಲೋ ಚಲೋ ಅದಾರಿ, ಮನಸ್ಸು ಸುದ್ದ ಐತ್ರಿ ಅವ್ರದ್ದು.
ನೋಡ್ ಮತ್ತ.
ಇಲ್ಲ ಇಲ್ರಿ, ಚಲೋ ಅದಾರ ರೀ.
ಹ್ಮ್
ಹಂಗೇನು ಇದನ್ನಿಲ್ಲ ರೀ. ನೀವು ಕೊಟ್ರಿ ಅಂದ್ರೆ ಚಲೋ ತಂಗಿ ನೋಡ್ಕೋತೀರಿ ಮನಿ.
ನನ್ನ ಹೆಸರು
ಯಾಕೋ ಬ್ಯಾರೆ ಅನ್ಸಾತೈತಿ, ನಂಗೆ ಕೊಡಂಗಿಲ್ಲ.
ಸುಮ್ಕೂಡು.
ನೋಡಲ್ಲ ಅವ ಹೆಂಗ್ ಮಾಡಾತಾನ, ಕೊಡಂಗಿಲ್ಲ ನಿಮಗ.
ಇಲ್ಲ ಇಲ್ರಿ, ಈಗ ಅಷ್ಟ ಹಂಗೆ ಸರ್ದಾನಲ್ರಿ, ಮುಂದ್ ಸುದ್ದಾಕನ್ರಿ.
ಇಲ್ಲ, ಯಾಕೋ ಏನೋ ಬ್ಯಾರೆ ಅನ್ಸಾತೈತಿ ನನಗ.
ಇಲ್ಲ ಚಲೋ ಅದಾರ್ರಿ.
ಏ ಏನಿಲ್ರಿ, ಎಲ್ಲ ಚಲೋ ಮನುಷ್ಯರ್, ನಾವು ಓದಾಕ್ ಬಂದೀವ್ರಿ ಅಲ್ಲೇ.
ಮೇಡಮ್, ನಾವು ಡ್ಯಾನ್ಸರ್ ಇದೀವಿ.
ಇವ್ ಒಂದ್ ಸ್ವಲ್ಪ ಡ್ಯಾನ್ಸರ್ ಅದಾನ್ರಿ.
ಹಾ, ಡ್ಯಾನ್ಸರ್ ಅದಾನ್ರಿ ಸ್ವಲ್ಪ.
ಏ ನಾ ಕೊಡಂಗಿಲ್ಲ, ಹಿಂಗೆಲ್ಲ ಮಾಡ್ತೀರಿ, ನಿಮ್ಗೆ ಯಾರು ಮನಿ ಕೊಡ್ತಾರ ಹೇಳ್ರಿ?
ಹಾ ರೀ.
ಮನಿ ಕೊಡಕ್ ಬಂದಾರ ಇವ್ರು.
ಮೇಡಮ್ ಅವ್ರ ಇಲ್ರಿ, ಅವ್ ಸ್ವಲ್ಪ ಹಂಗ ರೀ, ಇಲ್ಲ ಹಂಗ ಮಾಡ್ತಾನ್ರಿ.
ಇಲ್ಲ ಇಲ್ಲ ಇಲ್ಲ, ಹಿಂಗ್ ಮಾಡಿದ್ರ ಯಾರ ಮನಿ ಕೊಡ್ತಾರಂತಮ್ಮ?
ಮತ್ ಈ ನೀವು ನೋಡಕ್ರಿ ಹೇಳ್ರಿ, ನೋಡಿದ ಮೇಲೆ ಗೊತ್ತಾಗ್ತದ್ರಿ. ಆದ್ರೆ ಚಲೋ ಅದಾನ್ರಿ, ಸ್ವಲ್ಪ ಸರ್ದಿರ್ತಾನ್ರಿ ಅವಾಗ ಅವಾಗ ಅಷ್ಟೇ ರೀ.
ಅಂದ್ರೆ ಸ್ವಲ್ಪ ಡ್ಯಾನ್ಸಿನ ಹುಚ್ಚು ಬಾಳ ಐತ್ರಿ ಅವಂಗ.
ಅಲ್ಲಿ ಮ್ಯಾಗ ಹಿಂಗ ಮಾಡ್ಕೋತ ಕೂತ್ರೆ ಏನ್ ಮಾಡ್ಲಾನ?
ಸಣ್ಣ ಸಣ್ಣಗಿದ್ರಿಂದ ಸ್ವಲ್ಪ ಡ್ಯಾನ್ಸ್ ಹುಚ್ಚ ಐತ್ರಿ ಅವಂಗ. ಹಿಂಗಾಗಿ ಸ್ವಲ್ಪ ಡ್ಯಾನ್ಸ್ ಮಾಡ್ತಾನ, ಬರೀ ಡ್ಯಾನ್ಸ್ ಇಷ್ಟ ಮಾಡ್ತಾನ್ರಿ. ಮನಸ್ಸು ಬಾಳ ಚಲೋ ಐತ್ರಿ ಅವಂದ.
ಇಲ್ಲೇ ಹಿಂಗ್ ಮಾಡಾತಾನ ಇವ, ಕೊಡಂಗಿಲ್ಲ ನಾನು. ಅಲ್ಲಿ ಹಿಂಗ ಮಾಡ್ಕೋತ ಕೂತ್ರೆ ಏನ್ ಮಾಡ್ಲಾನ?
ಇಲ್ಲ ಇಲ್ರಿ, ಹಂಗೇನಿಲ್ಲ ರೀ, ನಾವ್ ನೋಡ್ಕೋತೀನಿ ನೋಡ್ರಿ. ಇವ್ರಿಬ್ರು ನನ್ ಜವಾಬ್ದಾರಿ ಬಿಡ್ರಿ.
ನೋಡ್, ಹಿಂದಾಗಡೆ ಏನ್ ಆಗ್ಬಾರ್ದ.
ಇಲ್ಲ ಇಲ್ಲ ರೀ, ನಾನ್ ಜವಾಬ್ದಾರಿ ಬಿಡ್ರಿ.
ಬ್ಯಾಡಪ್ಪ, ನಾ ಕೊಡಂಗಿಲ್ಲ.
ಇಲ್ಲ ಇಲ್ರಿ, ಇಲ್ರಿ ಮೇಡಮ್, ಸ್ವಲ್ಪ ಓದ್ಕೋಬೇಕಾಯ್ತ್ರಿ ಅದಕ್ಕೆ.
ಇಲ್ಲ, ಏನ್ ನೀವು ಓದ್ಕೊಳಕ್ ಬರ್ತೀನಂತಿ, ಇವ್ರಿದ್ರೆ ಈ ನಮನಿ ಮಾಡ್ತಾನ, ಇವ್ರ ಹಾಳಿ ಆಡ್ಸೋ ಆಗ್ಯಾನ.
ಬ್ರೋ ಬಾಳ ಅಸಹ್ಯ ಮಾಡಕತ್ತಾನ, ಬ್ಯಾಡ, ಬೇರೆ ಮನೆ ನೋಡಪ್ಪ ನಾವು.
ಇಲ್ಲ ಇಲ್ರಿ, ಇಲ್ಲ ಇಲ್ರಿ, ನಾ ಜ
ನೋಡಲ್ಲ ಅವಂಗ ಎಷ್ಟ್ ಆಟಿಟ್ಯೂಡ್ ಐತ್ ನೋಡ ಅವಂಗ. ಬ್ಯಾಡವ, ನಾ ಕೊಡೋದಿಲ್ಲ ನಿಮಗ್ ಮನಿ.
ಮೇಡಮ್ ಅವ್ರ, ಇದು ಆಟಿಟ್ಯೂಡ್ ಅಲ್ರಿ,
ನಡ್ರಿ.
ಆಟಿಟ್ಯೂಡ್ ಅಲ್ರಿ ಮೇಡಮ್, ಫ್ಯಾಷನ್ ಡ್ಯಾನ್ಸರ್ ಡ್ಯಾನ್ಸರ್.
ಫ್ಯಾಷನ್ ಇದು, ಫ್ಯಾಷನ್.
ಏ ನಾ ಮನಿ ಕೊಡೋದಿಲ್ಲ ನಿಮಗ್.
ಇಲ್ರಿ ಮೇಡಮ್, ನಾ ಇರ್ತೇನೆ ನೋಡ್ರಿ, ನಾನು ನಂಬ್ಕೊಡ್ರಿ.
ನಿನ್ ಮ್ಯಾಗ ನಂಬಿಕೆ ಇಟ್ ಕೊಡಾತೀನಿ.
ಹಾಂ ರೀ,
ನೀನು ಬಾಳ್ ಚಲೋ ಅದಿ ಹುಡುಗ, ನಿನ್ ನೋಡಿರ ಕೊಡ್ಬೇಕ್ ಅನಸ್ತೈತಿ.
ಹಾಂ ಹಾಂ
ನೋಡ್, ನಿನ್ ಮ್ಯಾಗ ನಂಬಿಕೆ ಇಟ್ಟಿನಿ, ಎಲ್ಲಾರ ಏನ್ರ ನಕರ ಮಾಡಿದ್ರಿ ಏನ್ ಮಕ್ಕಳ್ರ ಐತ್ ನಿಮ್ಗ್ ನೋಡ್.
ಹಾಂ, ನಾನು ಜವಾಬ್ದಾರಿ ತಗೋತೀನಿ.
ಹಾ
ಒಬ್ರು ಈಗರ ಕೊಡು ಮಟ್ಟ ತಡ್ರಿ. ನಡಿ, ಮನಿ ಕೊಟ್ಟಾರ ಬಗೆ ಕೊಡೋಕಿತ್ತ ಇಲ್ಲಿ ಇನ್ ನೀ ಕೊಡ್ತೇನೆ ತರ್ತಾರ ಗಪ್ಪ.
ತರಾಕ್ ಹೋಗ್ಯಾರನ
ಮಚ್ಚ ಒಬ್ಬ ಒಬ್ರು ಈಗರ ಕೊಟ್ಟಾರ.
ತಗೋ, ಕರೆಕ್ಟ ಬಾಡ್ಗಿ ತುಂಬೇಕ.
ಹಾಂ ಹಾಂ ರೀ,
ಮನಿಯದು ಏನು ಹೊಲಸ್ ಮಾಡಂಗಿಲ್ಲ, ಏನ ಏನು ದಾಂಧಲೆ ಅದು ಹಾಕಂಗಿಲ್ಲ.
ಆಯ್ತು ಆಯ್ತು. ಹಾಂ, ನಮ್ಮ ಮನೆ ಹೆಂಗೆ ನೋಡ್ಕೋತೀನಿ ತಗೋರಿ.
ಹಾ, ನಿನ್ ಮ್ಯಾಗ ನಂಬಿಕೆ ಇಟ್ ಕೊಟ್ಟಿನಿ.
ಆಯ್ತು ಆಯ್ತು. ಬರ್ರು ಈಗರ.
ಹ್ಮ್ ಬರ್ತೀನಿ ನಡಿ, ಬರ್ತೀನಿ ನಡಿ.
ಮಣಿ ಅಂದ್ರು ಭಾರಿ ಐತ್ಲಪ್ಪ. ಬಿಡ್ತೀನಿ ಒಂದು ತಾಸ.
ಏ
ಎಲ್ಲಿ ನಿಂಗ
ಏ ನೋಡ್ರಿ, ಅಂತ ನೋಡ, ಡ್ಯಾನ್ಸ್ ನೋಡ.
ಅಂದ್ರೆ ಇಲ್ಲಿ ಹುಡುಕ್ಯಾಡ್ಬೇಕು ಆಮೇಲೆ ನೀನ್ ಮತ್ ನಾ ಇಟ್ಟು ರೂಮ್ ಗಜ್ಜ ಸರ್ ಒಂದ್ ಅರ್ಧ ತಾಸು ಮಕ್ಕೋತನ, ಡಿಸ್ಟರ್ಬ್ ಮಾಡ್ಬೇಡ. ಮತ್ತೆ ನಾಳೆ ಬೆಳಿಗ್ಗೆ ರೌಂಡ್ ಹೋಗೋಣ, ಏನ್ ಹೇಳ್ತಾನ?
ಏ ಮೊಕ್ಕ ಬಿಟ್ಟು ಹೇಳು, ಹೇಳ, ಹೋಗ್ ನಡಿ, ಹೇಳ.
ಸುಮ್ ಕುಂದ್ರು ಮತ್ತೆ ಬಸ್ ಬಂದ್ ಟೈಟ್ ಬಾಳ ಆಗೈತ್ ನನಗ.
ಏ ಬಸ್ ಸ್ಟ್ಯಾಂಡ್ ಹೋಗೋನು, ಹುಡುಗ ನೋಡ ನಿದ್ದೆ ಹೋಗತ್ತೆ ಮತ್ತೆ ಎಲ್ಲ ಸುಸ್ತೆಲ್ಲ ಹೋಗ್ಬಿಡ್ತೈತೆ.
ಏ ಅಪ್ಪ, ನಾಳೆ ಹೋಗೋಣ ಅಂತ ಹೇಳ್ತೀನಿ, ಸುಮ್ ಕುಂದ್ರಟ.
ನಡಿ ಹೋಗ ನಡಿ, ಹೇಳ.
ಏ ಆಗೋಲ್ಲ ಅಪ್ಪ ನಂಗೆ.
ಏ ಹೇಳ ಹೇಳ.
ಏ ಹೋಗ ಮಾರ್ರೆ, ದಂತಿ ಬೇಡ ಹೇಳ್ತಿದ್ದಿಲ್ಲ.
ಅದು ಹೋಗಿ ಬಿಡ, ನಾನು ಡ್ಯಾನ್ಸರ್ ಪ್ರಾಕ್ಟೀಸ್ ಮಾಡ್ತೀನಿ, ಅದನ್ನ ನೋಡ ನೋಡಕ ನೋಡುವ.
ಏ ಮನೆ ನೀನು ಸುಡು, ನಿನ್ ಡ್ಯಾನ್ಸ್ ಸುಡು, ಸುಮಾರು ಕುಂದ್ರತೆ ಒಂದಿಟ್ಟ ಹೇಳತ್ತೀನಿ ಅವಾಗಿಂದ.
ನಾನು ಡ್ಯಾನ್ಸರ್ ಸುಡ ಅಂದಿನಿ, ನಾನು ಡ್ಯಾನ್ಸ್ ಮಾಡೋದು ಸುಡ ಅಂದಿನಿ.
ಮತ್ತ ನಾನು ಸಾಕಾಗೈತ್ ನನಗ. ನೀ ಮಕ್ಕೊಂದ ಹ್ಮ್
ಏ ಏ ಏ ಏನ್ ಮಾಡತ್ತಾರ ನೀವು? ಮೊದ್ಲ ಆಂಟಿ ಕೊಡ್ಬೇಕಾದ್ರೆ ನಮಗೆ ಲೆಕ್ಕ ಹಾಕಿ ಕೊಟ್ಟಾಳ ಬಾಡಿಗೆಗೆ. ನೀವು ಅಲ್ಲಿ ಈ ಪತಿ ದಂಗಿ ಮಾಡಿದೆ ಅಂದ್ರೆ ಆಕೆ ಆಂಟಿ ಮೊದ್ಲು ಭಯತಾಳ ನಮಗೆ.
ಇವ್ ಮಗ ನೋಡ ಮಕ್ಕೊಂದನ ಕಾಡಕತ್ತಾನ ಕೆಟ್ಟ.
ನಾಳೆ ನಾಳೆ ಖಾಲಿ ಮಾಡಿಸ್ತಾಳ ನೋಡಿ. ಮತ್ತೆ ನೀ ಇಂಡಾಡ್ಸಿ ರೂಮ್ ಸಿಗಂಗ ಮೊದ್ಲು ನಮ್ಗೆ ಬ್ಯಾಚುಲರ್ ಐತೆ, ಯಾರೂ ಕೊಟ್ಟಿಲ್ಲ ನಮಗೆ.
ಆತ ಆತ.
ಅದರ ಯಾರು ಬೇಡ ನಿಮ್ಗ ಹೇಳಕತ್ತಾನ.
ಹ್ಞೂ, ಮತ್ತೇನ? ಏಯ್ ಚಪ್ರಿ, ನಾಳೆ ಎಕ್ಸಾಮ್ ಅದಾವ, ಓದ್ಕೋರಿ ಇಬ್ಬರು ಕೂಡ್ಸಿ.
ಅದ್ನ ಮಾಡ್ತೀನಿ ಹೋಗ್ನಿ.
ಓದ್ಕೋ ಹೋಗ,
ಆಂಟಿ ಮತ್ತೆ ಇದನ್ನ ಕೊಡಂಗಿಲ್ಲ, ಮತ್ತೆ ನನ್ನ ಮ್ಯಾಗ ಪ್ರೆಷರ್ ಹಾಕಿ ಬಿಟ್ಟಾಳಕ್ಕೆ
ಆಯ್ತಾ?
ನೀ ಓದ್ಕೊ ಹೋಗ.
ಏನಾದ್ರೂ ನನ್ನ ಮ್ಯಾಗ ಹಾಕಾವ, ಸುಮ್ಮ
ಏ ನೀ
ಎಟ್ ಎಟ್
ಓದ್ಕೋರಿ.
ಬಾಯ್ ಮಾಡ್ಬೇಡ, ಹಂಗ ತನಿ ಹೋಗೋಣ ಅದ್ರ ನಾವು.
ನಾ ಏನೋ ಬಾಯ್ ಮಾಡ, ಎಟ್ ಓದ್ತೆ ಓದ ಹೋಗುವ, ನಾವು ನೋಡ್ತೀವ.
ಮೇಡಮರ
ಆಂಟಿ ಅವರ, ಅಂಕಲ್ ರ.
ಅಂಟಿರಿ ಹೋರಿ.
ಯಾರು
ನಾವ ಅಲ್ರಿ.
ಇಲ್ಲೇ ಬಂದಿದ್ರು ತಳಗ?
ಇಲ್ರಿ, ಅದು ಈಗ ಬಂದಿರಲ್ಲ ನೀರ್ ಅಂತಂದ್ರಕ್ಕೆಲ್ಲ ಸ್ವಲ್ಪ ನೀರ್ ಇಟ್ಕೊಡ್ರಲ್ಲ.
ಏ ತಂಗಿ, ಕುಡಿಯಾಕ ನೀರ್ ಕೊಡೋಗಿ.
ಹಾ ಹಾ ತಗೋ, ನೀರ್ ಕುಡಿ. ನಿಮ್ಮ ಹೆಸರು? ಅದೇ ರೀ. ನೀವು ಚಂದ ಅದಿರಿ, ನಿಮ್ಮ ಹೆಸರು ಚಂದ ಐತಿ.
ನನ್ನ ಹೆಸರು ಸುನಿಲ್ ರೀ, ಸುನಿಲ್ ಡ್ಯಾನ್ಸರ್ ರೀ, ಡ್ಯಾನ್ಸರ್ ರೀ.
ಏಯ್ ಸೀದಾ ನಿಂದ್ರ, ಇದು ಡ್ಯಾನ್ಸ್ ಮಾಡೋ ಸ್ಟುಡಿಯೋ ಅಲ್ಲ, ನಮ್ಮ ಮನಿ ಐತಿ ಇದು.
ಹೇಳ್ಬೇಕು ಅವ್ರಿಗೆಲ್ಲ.
ಡ್ಯಾನ್ಸ್ ಚಲೋ ಮಾಡ್ತಾನ್ರಿ ನಾವು ಸಣ್ಣಗಿದ್ದಾಗಿಂದ ನಾ ಸ್ವಚ್ಛ ಮಾಡತ್ತೀವಿ.
ಡ್ಯಾನ್ಸ್ ಮಾಡಿ.
ನನ್ನ ಹೆಸರು ಸ್ಮಾರ್ಟ್ ಮನು ಅಂತ. ಸ್ಟೈಲ್ ಚಲೋ ಆಗ್ತೈತಿ ನಂದು.
ಮೈಕಲ್ ಜಾಕ್ಸನ್ ಆಗ್ಬೇಕು.
ಎಲ್ಲಾರು ಪ್ರೀತಿಯಿಂದ ನಂಗೆ ಚಪ್ರಿ ಮನು ಅಂತಾರೆ. ಸ್ಟೈಲ್ ಓಕೆ ಆಗೈತಿ. ಅವ್ರ ನಿಮ್ಮ ಮಮ್ಮಿ ರಂಡ್ರಿ ಹೌದಲ್ಲ? ಹೌದ್ರಿ, ಸೇಮ್ ನಿಮ್ಮ ಅಂದಾರ ಅಂತ ಹೇಳ್ರಿ.
ನಾವು ಡ್ಯಾನ್ಸರ್ ನೀವು. I am a disco dancer. Uh, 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 uh. I am a disco dancer.
Bro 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 ಏ ಬ್ರೋ, ಅವ್ವ ಮೂರ್ ಬೈತಿದ್ದ ಸುಮ್ಮನೆ ಬೇಡ.
Uh, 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 uh.
ಸರಿ
ನನಗಂತ ಡ್ಯಾನ್ಸರ್ ಯಾರು ಇಲ್ಲ.
ಬ್ರೋ, ಇನ್ನೊಂದ್ ಸ್ವಲ್ಪ ನೀರ್ ತಗೊಂಡ್ಬಂದ್ಬಿಡ್ರಿ.
ಏನ್ ಮಾಡತ್ತೀರಿ ನೀವು ಇಲ್ಲಿ?
ನೀರ್ ಕುಡಿಯಾಕ ಬಂದಿದ್ವು.
ಏಯ್, ನಮ್ ನಂಬಿ ರೂಮ್ ಕೊಟ್ಟಾರ ಅವ್ರ. ನಡಿ, ಒಕ್ಕೋದು ಕೊಟ್ಟು ನಿಮ್ದು ಇದು ಒಂದ್ ಸ್ವಲ್ಪ ಗಿಡ ತಳಗ.
ಹಾ, ಆಗತ್ ನೋಡ. ಆರ ಯಾರ
ಏ ಅಯ್ಯೋ.
ಐದ
ಅಯ್ಯೋ ನೋ.
ಎರಡ್.
ಯಾ
ಈಗ ಯಾರು ಇದ್ರ ನಮಗೆ ನಾವು.
ಯಾರ
ಹಾ, ಹಲೋ ಮಮ್ಮಿ. ಹಾ ಮಮ್ಮಿ, ಬಂದೀವಿ. ಸಿಗತ್ ಮಮ್ಮಿ, ಬಾಡಿಗೆ ಸಿಗತ್ತೆ.
ಹಾ
ಹಾ ಮಮ್ಮಿ, ಓದಾತ್ತೀವಿ ಮಮ್ಮಿ.
ಹಾ ಐದ.
ಹಾ, ಅವರು ಓದಾತಾರ ಮಮ್ಮಿ. ಹಾ, ಓದಾತಾರ ಮಮ್ಮಿ, ಅವರು ಓದಾತಾರ. ಇಲ್ಲಿ ಬರಾನ ಸ್ವಲ್ಪ ಇಂಪ್ರೂವ್ ಆಗ್ಯಾರ ಮಮ್ಮಿ. ಹಾ ಮಮ್ಮಿ, ಎಕ್ಸಾಮ್ ಅದಾವ ಮಮ್ಮಿ, ಅವರು ಓದ್ಕೋತಾರ. ಎಕ್ಸಾಮ್ ಅದಾವ ಕಾರಣ ಓದ್ಕೋತಾರ ಮಮ್ಮಿ. ಹಾ ಮಮ್ಮಿ, ಆರಾಮದಿ ಮಮ್ಮಿ, ಆರಾಮದಿ.
ನೋಡ ಮತ್ತ ಆರ ಹಿಂಗೈತ ಆಟ.
ಹಾ ಮಮ್ಮಿ. ಏ ಇಲ್ಲ ಮಮ್ಮಿ, ಅವ್ರ ಸ್ವಲ್ಪ ಹಂಗ ಇದನ್ನ ಕೇಳಿಸ್ತದೆ ಮಮ್ಮಿ, ಓದ್ಕೋತಾರ ಅವರು.
ನೋಡಿ
ಆ ಸ್ಟಡಿ ಜೋರ್ ಐತ್ ಮಮ್ಮಿ ಅವ್ರದ್ದು. ಈಗ ಇಲ್ಲಿ ಬರಾನ ಉದಾರ ಆಗ್ಯಾರ. ಹಾ, ಆಯ್ತು ಮಮ್ಮಿ, ಆಯ್ತು.
ಐತಿ ಈಗ ಐತಿ ನಿನ್ನ ಆಟ.
ಆಯ್ತು.
ಐತೈತೆ.
ಏ ಏ ಅವ್ರ ಫೋನ್ ಹಚ್ಚಾನ, ಓದ್ಕೋತಾರತೆ ಹೇಳೀನಿ. ಓದ್ಕೋರಿ, ಇಂಪ್ರೂವ್ ಆದ್ರೆ ಎಕ್ಸಾಮ್ ಐತಿ.
ನೀ ಓದ್ಕೋತಿಲ್ಲ, ಓದ್ಕೋರು.
ನೋಡು, ಓದ್ಕೋರಿ, ಮುಂದ್ ಮಾತ್ ನಿಮಗ್ ಇದನ್ನಾಗ್ತತಿ.
ಹಾ, ಮುಂದಿನ ಮುಂದ್ ನೋಡ್ಯಾರ ಹೋಗ ಮರ ಹೋಗ.
ಆದ್ರೂ ನೀ ಆದ್ರೂ ನಂಬಿ ಹೇಳಿದ್ಲಕ್ಕೋ ದೋಸ್ತ ಇಂಥ ದೋಸ್ತ ನೀ ಬೇಕು.
ಹಾ ಹಾ
ದೋಸ್ತರು
ನೀ ಇಲ್ಲಿ ಇದೀವ, ನೀ ನೀನ್ ಇಲ್ಲಿ ಇಟ್ಕೊಂಡೀವ.
ಏನೇ ನೀ ಓದ್, ನೀ ಇಲ್ಲಿ ಇಟ್ಕೊಂಡಿ, ನೀನು ಓದ್ ನೀ.
ನೀ ಎಲ್ಲರ ಇಟ್ಕೋ, ಮೊದ್ಲು ಓದ್ರು.
ಆಯ್ತಾ, ನೀ ಓದ್ ಓದ್ನಿ, ನಾವು ಓದ್ತೀವಿ ರಾತ್ರಿ.
ಆಯ್ತಾಯ್ತು, ನೀ ಹಗಲಿ ಓದು, ನಾವು ರಾತ್ರಿ ಓದ್ತೀವಿ.
ನಿಮ್ಮ ಬಿಟ್ಟಿದ್ದಪ್ಪ, ಇನ್ನ ಮುಂದ ಅಂತೂ ನೀವು ಅನುಭವಿಸ್ತೀರಿ ನೋಡಿ ಮತ್ತ.
ಆಯ್ತಾಯ್ತ, ಮುಂದೆ ಮುಂದೆ ನೋಡ್ತೀವಿ.
ಈ ಕಡೆ ಬಂದಿರಿ?
ಮುಸ್ರಿ ತೆಗ್ಯಾಕ್ ಬಂದೇನಿ.
ಹಾ.
ಏನು ಅಷ್ಟ್ ಗೊತ್ತಾಗಿಲ್ಲ, ದೇವ್ರ ಬಂದೇನಿ.
ಹಾ ಹಾ, ದೇವ್ರು ಬಂದಿರಿ.
ಹ್ಮ್.
ಹಾ, ನಾ ಯಾರು ಗೊತ್ತಾತ್ರಿ?
ಯಾರ?
ಅದ ನಿಮ್ಮ ಮನಿ ಮ್ಯಾಗ ಬಾಡಿಗೆ ಅದನ್ರಲ್ಲ?
ಹಾ ಹಾ ಹೌದೌದು.
ಹಾ, ನಾನ ರೀ. ಹಾ, ಗೊತ್ತನ್ರಲ್ಲ ಡ್ಯಾನ್ಸರ್.
ನಾನು ಡ್ಯಾನ್ಸರ್ ಮೈಕಲ್ ಜಾಕ್ಸನ್.
ಹಾ ರೀ.
ಅದ ಮೊನ್ನೆ ನಿಮ್ಮ ಕಡೆ ನೀರ ತಗೋಕ್ ಬಂದೇನ್ರಲ್ಲ, ಅವಾಗ ಭಾಳ ಇಷ್ಟ ಆದ್ರಿ ನಂಗೆ.
ಹಾ ಹೌದ್ರಿ. ಏನ?
ನೀವು ಇಷ್ಟ ನಿಮ್ಮ ಕಂಡ್ರೆ ಭಾಳ ಇಷ್ಟ ರೀ ನನಗೆ. ನಿಮ್ಗೊಂದು ಮಾತು ಹೇಳ್ಬೇಕು, ನೀವಂದ್ರ I love you.
ಹಾ, ಏನ್ ಬ್ರೋ ಅಷ್ಟ್ ಗೊತ್ತಾಗಂಗಿಲ್ಲ? ನಮ್ಮ ಅವ್ವ ಬಾಡ್ಗಿ ಕೊಟ್ರೆ ಹಿಂಗ್ ಮಾಡುದು?
ಹ್ಞೂ, ಇಷ್ಟೊತ್ನಾಗ ಯಾರು ಫೋನ್ ಹಚ್ಚಿರೋ ಮರ? ಹಾಂ, ಹಲೋ, ಹೇಳಿ ನೇತ್ರ.
ಎಲ್ಲದಿ?
ಹಾಂ, ಈಗ ಮನೆ ಕಡೆ ಬಂದು ನೋಡಿ, ಇಲ್ಲಿ ಮನೆಗದ.
ಹಾ, ನಮ್ ಮನಿಗ್ ಬಂದಿಲ್ಲ ನೀನ್?
ಏ, ಈಗ ಮನೆಗೆ ಬಂದು ನೋಡಿ, ಒಳಗದೇನು ಮನೆ ಒಳಗ.
ಹಾ, ನಿನಗಂತೂ ಬಾಡಿಗೆ ಸೋದ್ ಕಬ್ರ ಐತಿಲ್ಲ. ಅಲ್ಲಿ ಮ್ಯಾಗ ಹುಡುಗರು ಅದಾರ, ಬಾಡಿಗೆ ಇಸ್ಕೊಂಡ್ ಬಾ ಹೋಗಿ.
ಹೌದಾ? ಇನ್ನೂ ಬಾಡಿಗೆ ಕೊಟ್ಟಿಲ್ಲ ಅವ್ರು ಈ ತಿಂಗ್ಳದ?
ಕೊಟ್ಟಿಲ್ಲ ಅವ್ರು. ಎಲ್ಲಾ ನನ್ಗ ಬೇಕಾಗೈತ, ನಿಂಗ ಏನು ಬೇಕಾಗೇ ಇಲ್ಲ ಏನ್?
ಹೌದಾ? ಆಯ್ತು ತಗೋ, ನಾ ಮ್ಯಾಗ ಹೋಗಿ ಅವ್ರನ್ನ ಕೇಳ್ತೀನಿ, ನಾ ಬಾಡಿಗೆ ಕೇಳ್ತೀನಿ ಮತ್ತೆ ಹೋಗಿ ಇಸ್ಕೊಂಬರ್ತೀನಿ.
ಮೊದ್ಲು ಹೋಗಿ ಬಾಡಿಗೆ ಇಸ್ಕೊಂಡ್ ಬಾ ಅವ್ರ ಕಡೆ.
ಹಾಂ, ಆಯ್ತು ಆಯ್ತು, ಸರಿ ಸರಿ, ಇಸ್ಕೊಂಬರ್ತೀನಿ.
ಹಾ.
ಯಾರಪ್ಪ ಗಣೇಶ,
ಹಾಂ ರೀ, ಬರ್ರಿ ಸರ್.
ಏನು ಸ್ಟಡಿ ಮಾಡತ್ತದಿ?
ಹಾಂ ರೀ, ಸ್ಟಡಿ ಮಾಡತ್ತಿದ್ದೀವಿ ರೀ.
ಹೌದಾ? ಎಕ್ಸಾಮ್ದು ಚೆನ್ನಾಗಿ ಬರ್ದಿ?
ಹಾಂ, ಚಲೋ ಆಗ್ತೈತೆ ರೀ.
ಚಲೋ ಆಯ್ತಾ?
ಹಾಂ ರೀ.
ಮನಿ ಗಿನಿ ಎಲ್ಲ ಚಲೋ ಇಟ್ಟಿರಿ?
ಚಲೋ ಇಟ್ಟಿಲ್ಲ ರೀ.
ಹಾಂ, ಅದೇ ಇಟ್ಟಿರಿ, ಏನೂ ಹೊಲಸು ಮಾಡಿಲ್ಲ, ಚಲೋ ಐತೆ ಅದೆಲ್ಲ.
ಹಾಂ ರೀ. ಹೌದು ರೀ.
ಹೌದಾ?
ಹಾಂ.
ಸರಿ, ಮತ್ತು ಎಲ್ಲದಾರ ಮತ್ತು ಅವ್ರು ಅವ್ರು ಸ್ಟಡಿ ಮಾಡಾಕತ್ತಿಲ್ಲ ನಿನ್ನ ಜೋಡಿ?
ಇಲ್ರಿ, ಅವರು ಸ್ವಲ್ಪ ಹೊರಗೆ ಹೋಗಿರ್ತಾರೆ ಯಾವಾಗ ಹೋಗ್ರಿ. ಸ್ವಲ್ಪ ಈಗ ಆಟೋ ಹೊರಗೆ ಹೋಗ್ಯಾರ.
ಹಾಂ ರೀ. ಹೌದಾ?
ಹೌದು ರೀ.
ಹ್ಞೂ, ಸರಿ. ಮತ್ತು ಈಗ ತಿಂಗಳಾಗಿ ಒಂದು ಮೂರು ನಾಲ್ಕು ದಿವಸ ಆಯಿತು, ನಮ್ಮ ಹೆಂಡತಿ ಮತ್ತು ನಮ್ಮ ಹೆಣ್ಮಕ್ಳು ಐತಲ್ಲ, ಬಾಡಿಗೆ ಕೊಡೋಂಥದ್ದು ಕೇಳ್ಕೊಂಬ ಅದಾರ, ಅದಕ್ಕೆ ಬಂದೀನಿ ರೀ.
ಹಾಂ ರೀ. ಹಾಂ ರೀ. ಅವ್ರು ಕೊಟ್ಟಿಲ್ರಿ ಬಾಡಿಗೆ?
ಇಲ್ಲ, ಯಾರೂ ಕೊಟ್ಟಿಲ್ಲ ನಮಗೇನು. ಅವ್ರು ಯಾರೂ ಭೇಟಿನೂ ಆಗಿಲ್ಲ, ಕೊಟ್ಟೇನಿಲ್ಲ ರೀ.
ಇಲ್ರಿ, ನಾ ಕೊಟ್ಟಿದ್ದೀನಿ ರೀ ಅವ್ರಿಗೆ, ಕೊಡತ್ತೆ ಅನ್ಕೊಂಡ್ರಿ.
ಏ ಇಲ್ಲ, ನನಗೇನು ಕೊಟ್ಟಿಲ್ಲ ಅವರು.
ಹೌದ್ರಾ? ಕೇಳ್ತೇನೆ ಗಪ್ರಿ, ಫೋನ್ ಹಚ್ಚ್ರಿ. ಲೇ ಚಪ್ರಿ, ಎಲ್ಲಿದಿ? ಏ ಎಲ್ಲೋ ಬಾಡಿಗೆ ಕೊಟ್ಟಿಲ್ಲ ಅಂತಲೇ ಇಲ್ಲಿ ಸರಿಗೆ ಬಂದಿದ್ರು ಸರ್, ಇಲ್ಲಿ ಬಾಡಿಗೆ ಇಸ್ಕೊ ಬಂದಿದ್ರು. ಹಾಂ, ಏ ಕೊಡ್ಬೇಕಲ್ಲ ಅವ್ರಿಗೆ, ಕೊಡತ್ತೆ ಕೊಟ್ಟಿತ್ತಲ್ಲ. ಹಾಂ, ಇಲ್ಲೇ ಅದಾರ. ಆಯ್ತಾಯ್ತು, ಬರ್ರಿ ಅಂದ್ರೆ ಜಲ್ದಿ.
Sir ಬಂದ್ರಿ?
ಏ ಏನ್ರಿ, ಎಲ್ಲಿ ಹೋಗುದು? ಅದು ಬಾಡಿಗೆ ಕೊಡಲ್ಲ ಅವ್ರಿಗೆ?
ಹಾ, ಅದಾವ್ರಿ ಅಮೌಂಟ್ ಕೊಡ್ತೇನೆ ಸರ್, ಬರ್ರಿ, ಕೊಡ್ತೇನೆ ಬರ್ರಿ ಬರ್ರಿ ಸರ್.
ಕೊಡ್ತೇರಪ್ಪ. ಅದು ನಮ್ಮ ಹೆಣ್ಮಕ್ಳು ಹೇಳಿ ಕಳ್ಸಿದ್ರು ಬಾಡಿಗೆ ತೊಗೊಂಬರ್ತೇವೆ.
ಹಾ, ಅದಾವ್ರಿ ಅದಾವ್ರಿ,
ಒಂದು ನಾಲ್ಕು ನಾಲ್ಕೈದು ದಿವಸ ತಿಂಗಳ ಮೇಲೆ, ಅದಕ್ಕೆ ಇನ್ನೂ ಕೊಟ್ಟಿಲ್ಲ, ಅದು ಸುಮ್ಮನೆ ಬಂದೆ.
ಹೌದು, ಅದಾವ ಅದಾವ ಅಮೌಂಟ್ ಅದಾವ.
ಬರ್ತದ.
ನಾವು ಕೊಡ್ತೀವ ದೋಸ್ತ.
ತಪ್ಪಸ್ಬೇಡ್ರಿ, ಟೈಮ್ ಟೈಮಿಗೆ ಕೊಡ್ರಿ.
ಇಲ್ಲ, ಅಮೌಂಟ್ ಅದಾವ.
ಮತ್ತೆ ಅಲ್ಲಿ ಆಂಟಿ ನಮಗೆ ಬೈತಾರ.
ಇಲ್ಲ ಇಲ್ಲ, ಅಮೌಂಟ್ ಅದಾವು, ಕೊಟ್ಟು ಕಳಿಸ್ತೀವ್ರಿ. ನೀವು ಓದ್ಕೋ ಬರ್ರಿ ಸರ್.
ಕೊಡ್ಲಿ.
ಅಲ್ರೋ, ಇಲ್ಲೇ ಕರ್ಕೊಂಬಂದ್ರಿ, ಮತ್ತೆ ಬಾಡಿಗೆ ಕೊಡ್ತೀನಂದ್ರಿ, ಏನು ಇಲ್ಲಿ ಕರ್ಕೊಂಬಂದ್ರಿ ನಾನು?
ಹಂಗ ಸ್ವಲ್ಪ ವೆದರ್ ಸ್ವಲ್ಪ ಚಲೋ ಐತ್ರಲ್ಲ, ಅದಕ್ಕೆ ಹೊರಗೆ ಬಂದ್ ಈ ಕಡೆ ಮಾತಾಡ್ಕೋತ ಕೊಟ್ರ. ನಾವು ನಿಮ್ಗೆ ಭಾಳ ದಿನ ಅಂತ ಭೇಟಿನಾಗಿಲ್ಲ, ಮಾತಾಡಿಲ್ರಿ ಮತ್ತೆ.
ಹೌದಾ?
ಅದಕ್ಕೆ ರೀ ಸರ, ಎಣ್ಣೆದು ಹೊಡಿತೀರೇನ್ರಿ ನೀವು?
ಹ್ಞೂ. ಏ ಸ್ವಲ್ಪ ಅವಾಗ ಅವಾಗ ಹೊಡಿತೀನಿ, ಆದ್ರೆ ನನ್ನ ಹೆಂಡ್ತಿಗೆ ಗೊತ್ತಿಲ್ಲ ಅದು ಹೊಡಿದು. ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ಹೊಡಿತೀನಿ.
ಓಹೋ, ಹೌದನ್ರಿ?
ಹ್ಞೂ.
ಸರ
ಈಗೇನ್ ತರ್ಸುನ್ರ?
ಏ ಏನು ಬೇಡ ಬೇಡ ಬೇಡ.
ಸರ್ ಕುಡಿಬೇಕ್ರಿ ಸರ, ಜೀವನದಾಗ ಏನೈತಿ ಎಲ್ಲ ಮಾಡ್ಬೇಕ್ರಿ, ಜಾಲಿ ಜಾಲಿ ಇರ್ಬೇಕ್ರಿ ಸರ.
ನಾವ್ ನೋಡ್ರಿ ಊರ್ ಬಿಟ್ಟು ಇಲ್ಲಿ ಬಂದೀವ್ರಿ, ಆದ್ರೆ ಇಲ್ಲಿ ಜಲೆ ಜಲೆ ಇದೀವ್ರಿ.
ಹಾ, ಜಾಲಿ ಜಾಲಿ ಆಗದರಿ.
ನಾವು ಅವಾಗ ಅವಾಗ ಸ್ವಲ್ಪ ತಗೋತೀವಿ, ಆದ್ರೆ ನಮ್ಮ ಹೆಣ್ಮಕ್ಳಿಗೆ ಗೊತ್ತಿಲ್ಲ ಅದು ತಗೊಳ್ಳೋದು.
ಹಾ ಹಾ ದೋಸ್ತ.
ಹಾ ಓಕೆ, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ.
ಹಾ ಹಾ ಇಲ್ರ, ಅದಕ್ಕೆ ಅಂತ ಈಗ ಗೊತ್ತಾಗಲ್ದಂಗ ತಗೊಂಡ್ರ ಆತ್ರಲ್ಲ.
ಏ ಇರಲಿ, ಆದ್ರೆ ಅದು ಶರೀರಕ್ಕೇನು ಒಳ್ಳೇದಲ್ಲ ಅದು ತಗೊಳ್ಳೋದ್ರಿಂದ. ಅದಕ್ಕೆ ಯಾವಾಗ ಲಿಮಿಟ್ ಇರ್ಬೇಕು ಯಾವಾಗಲೂ ಮನುಷ್ಯ.
ಏ ಚಟದಗೋಸ್ಕರ ಮಾಡಂಗಿಲ್ರಿ, ಎಂಜಾಯ್ಮೆಂಟ್ಗೋಸ್ಕರ ಮಾಡೋದ್ರಿ.
ಹಾಂ, ಎಂಜಾಯ್ಮೆಂಟ್ಗೋಸ್ಕರ ಮಾಡೋದು ಅದೆಲ್ಲ ಒಪ್ಕೋತೀನಿ.
ಇಲ್ಲೇ ಕುಂದ್ರನ್ರ, ಬರ್ತಾನ್ರ ಅಟ್ರಾಗ.
ಹಾಂ, ಆಯ್ತು ಆಯ್ತು, ಸರಿ ಸರಿ, ಇಂದ ಕೊಡು.
ಇಲ್ಲೇ ಅದ ಬಾಡಿಗೆ ನಿಮ್ಗೆ ಕೊಡ್ಬೇಕಂತ ಇಟ್ಕೊಂಡಿನ್ರಿ, ಅಮೌಂಟ್ ಇಲ್ಲೇ ಅದಾವ್ರಿ, ಕೊಡ್ತೀವ್ರಿ ಹೋಗುತ್ನಾಗ ಏನಂತ.
ಹಾಂ ಆಯ್ತು ಆಯ್ತು, ಕೊಡಾಕತ್ತಾರ. ಆಯ್ತು ಆಯ್ತು, ಕೊಡಾಕತ್ತಾರ ಅಂತ. ಏನಪ್ಪ, ನಿಮ್ಮ ಊರಾಗದು ಹೊಲ ಪಲ ಅದಾವ ನಿಮ್ಮ ಹೆಸ್ರು?
ಇಲ್ರಿ ಸರ, ಇತ್ತಂದ್ರ ನಾವೇ ಕೀಲ್ ಕಲಿಯಾಕ ಬರ್ತಿದ್ವಿ, ಹೊಲ ಮಾಡ್ಕೋತ ಇರ್ತಿದ್ವಿ. ಏನ್ ಮಾಡೋದ್ರಿ, ಹೊಲ ಒಂದ್ ಇಲ್ರಿ. ನಮ್ಮ ಅಜ್ಜ ಅವಾಗ ಎಲ್ಲಾ ಕಳ್ದ್ ಬಿಟ್ಟಾನ್ರಿ.
ಹೌದಾ?
ಹ್ಮ್ ಹಾ ಬಂದ್ಯಾ?
ಏ ಏನು ಪೀಸು ತಂದಲ್ಲ ಇವ?
ಹಾ ಸರಿ ಸರಿ.
ಏ ಹ್ಞೂ, ಏ ಬೇಡಪ್ಪ,
ತೋರ್ ಸರ,
ಏ ತೋರ್ ತೋರಿ, ಏ
ಭಾಳ ಆಕತ್. ನನ್ನ
ತೋರ್ ಸರ,
ಹೇಳಲ್ಲ ತೋರಿ ಮನ್ಯಾಗ.
ನನ್ನ ಮನ್ಯಾಗ ನಮ್ಮ ಹೆಣ್ಮಕ್ಳಿಗೆ ಗೊತ್ತಾದ್ರೆ ಏನು
ಸರ ಜಾಲಿ ಜಾಲಿ.
ಏ
ಮಾಡ್ತಾರೆ?
ಸರ್ ನಾವ
ನಾವ ಅಟ್ಟ ಇದೀವ್ರಿ, ಇಲ್ಲಿ ಯಾರು ಗೊತ್ತಾಗ್ತದೆ? ತೋರ್ ತೋರಿ.
ಏ ನಂಗೆ ಭಾಳ ಆಕತ್ತಪ್ಪ ಇದು, ನಾವು
ಒಂದು ಎರಡು ಮೂರು
ಈ ಎಷ್ಟ್ ಆಗದ ಅಡ್ಡ ತೋರ್ ಸರ್, ತೋರ್.
ಹೋಗೋದಿಲ್ಲ, ಇದು ಅಷ್ಟು ಹೋಗೋದಿಲ್ಲ ನಾನು.
ಸರ್ ಸರ್ ಇಲ್ಲಿ ಮಾತು ಒಂದು ಎರಡು ಮೂರು ನಾಲ್ಕನೇದು ಯಾರು ಇಲ್ರಿ, ಬಿಂದಾಸ್ ಕೊಡ್ರಿ ನೀವು.
ಹ್ಞೂ ಹ್ಞೂ ಇರಲಿ, ಆದ್ರೆ ಇದು ಭಾಳ ಆಕತ್, ನನ್ನ ಅಷ್ಟು ತಗೊಳಂಗಿಲ್ಲ ನಾ.
ನಿಮ್ಗೆ ಎಷ್ಟ್ ಆಗೈತೆ ಅಷ್ಟ ತೋರ್ಸಿ.
ತಗೋರ್ ತಗೋರ್ ಸರ್ ತಗೋರಿ.
ಮತ್ತು ನಮ್ಮ ಹೆಣ್ಮಕ್ಳು ಬೈತಾರೆ ಮನೆಗೆ ಹೋದ್ಕೊಳ್ಳೆ.
ಇಲ್ಲ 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 ತೋರಿ, ಹೆಂಗ್ ಗೊತ್ತಲ್ಲ ತೋರಿ, ನಾವು ಹೇಳಂಗಿಲ್ಲ ತೋರಿ ಹಂಗೇನ್.
ಏನಪ್ಪ ಮತ್ತು ಬಾಡಿಗೆ ಏನಾಯ್ತು ನಿಮ್ಮದು? ಏನು ಕೊಡ್ತೀರ ಏನು ಕೊಡ್ತೀರಿ?
ಸರ್ ಒಂದ ನಿಮಿಷ ಕೊಡ್ತೀರಿ, ಒಂದ ನಿಮಿಷ ಹೇಳ್ತೇನೆ ಕೊಡ್ತೀನಿ.
ಹಾಂ,
ಅದ ಏನೋ ಕೇಳತ್ತಿರಲ್ಲ, ಏನ್ರಿ ಅದ?
ಮನೆ ಬಾಡಿಗೆ ಹೋತಮ್ಮ.
ಯಾರ್ ನೀ?
ಹಾಂ, ನನ್ನ ಯಾರದ್ ಕೇಳ್ತಿ?
ಯಾರ್ ನೀ?
ಅಲ್ಲೋ, ನಮ್ಮ ಮನ್ಯಾಗ ಬಾಡಿಗೆ ಇದ್ರೆ ಮತ್ತೆ ನನ್ಗೆ ಯಾರದ್ ಕೇಳ್ತಿ? ನಾ ನಿಮ್ಮ ಮನೆ ಸಾವ್ಕಾರದೇನ.
ಏ ನೀ ಸಾವ್ಕಾರ ಇದ್ರ ನಿಮ್ಮ ಮನೆ ಪುರ್ತಕ್ಕಿದ್ದೀವ. ಏ ಬಾಡಿಗೆ ನನಗೆ ಒಬ್ಬ ಕೊಟ್ಟೇನಿ, ಇವ್ ಕೊಟ್ಟಿ, ಅವ್ನು ನಮ್ಮ ದೋಸ್ತು ಗನ್ಯಾ ಕೊಟ್ಟಿ, ಅವ್ನ್ ಕೇಳಕ್ ಹೋಗ. ಹೋ
ಅಲ್ಲೋ, ಅಲ್ಲಿದ್ದ ನಾನು ಕರ್ಕೊಂಬರ್ತೀನಿ ಬಾಡಿಗೆ ಕೊಡ್ತೀನಂತ ಬಂದ್ರಿ, ಇಲ್ಲಿದ್ರ ಏನು ಕುಡಿತನ ಒಂದ್ ಕುಡಿದ ಮ್ಯಾಗ ಒಂದ್ ಬ್ಯಾರೆನ ಚೇಂಜ್ ಆತ್ಲ ನಿಮ್ದು.
ಈಗ ನಾ ಹೇಳಾಕತ್ತೀನಿ, ಬಾಡಿಗೆ ಕೊಡಂಗಿಲ್ಲ. ಯಾರು ಕರ್ಕೊಂಬರ್ತಿ ಕರ್ಕೊಂಬರಕ್ ಹೋಗ.
ಹಾ,
ಹಾ ಹೋಗ್.
ಹಾಂ ಆಯ್ತು, ನೀ ಹೆಂಗೆ ಉಸುಲು ಮಾಡ್ಬೇಕು ನಾ ಮಾಡ್ತೀನಿ ಬಾಡಿಗೆ.
ಏ ನಿಮ್ ಬಾಡಿಗೆ ಬೇಕಿಲ್ಲ, ಬಾಡಿಗೆ ನಾ ಕೊಡಾಕತ್ತೀನಿ ಅದು. ಆದ್ರ ನಾ ಒಂದು ಕಂಡೀಷನ್, ನಮ್ ಡ್ಯಾನ್ಸರ್ದು ಒಂದು ಡ್ಯಾನ್ಸ್ ನೋಡ್ಬೇಕು ನೀವು.
ಹ್ಞೂ ಏನು ಕಂಡೀಷನ್? ಹಾಂ ಆಯ್ತು, ನೋಡ್ತೀನಿ ನೋಡ್ತೀನಿ
ಡ್ಯಾನ್ಸರ್ ಹಾ ತೋರ್ಸ್ ನಿನ್ನ ಕಲೆ, ಒಳ್ಳೆ ಉತ್ತಮವಾದ ವೇದಿಕೆ ಸಿಕ್ಕೈತಿ ನಿನಗ.
ಹೆಂಗದ ನೋಡ್ತೀನಿ. ಅವ ಡ್ಯಾನ್ಸ್ ಹೆಂಗೆ ಮಾಡ್ತಾನೆ ನೋಡ್ತೀನಿ ನೋಡ್ತೀನಿ ನಾನು. ಏನು ಡ್ಯಾನ್ಸ್ ಮಾಡ್ತಾರ?
ಅತಿಯ ಪಾತಿಯ ಆದಿತ್ಯ ಪಾ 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 ಆದಿತ್ಯ ಆದಿತ್ಯ ಪಾ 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 ಅದಿತಿ
ಏನು ಸೂಪರ್ ಮಾಡಕತ್ತಾವ,
ದೋಸ್ತ
ಪೋ ಅದಿತಿ
ಏನು ಸೂಪರ್ ಡ್ಯಾನ್ಸ್.
ಇಲ್ಲ ಇಲ್ಲ, ಇದು ನನ್ ದೋಸ್ತ ಡ್ಯಾನ್ಸ್ ಅಂದ್ರ
ಪೋ ಆದಿತ್ಯ ಛ ಛ ಛ ಛ
ಏ
ಮನ್ಸಿಗೆ ದೋಸ್ತ.
ಛ ಅದಿತಿ ಛ ಛ ಛ ಛ ಶ ಶ ಶ ಶ.
ಡ್ಯಾನ್ಸ್ ಭಾರಿ ಮಾಡಕತ್ತಾನಲ್ಲೋ ನಮ್ಮ ದೋಸ್ತ. ಏ ಭಾರಿ ಐತಪ್ಪ,
ಭಾರಿ ದೋಸ್ತ, ಭಾರಿ ದೋಸ್ತ, ಬಾ ಬಾ ದೋಸ್ತ, ಬಾ ದೋಸ್ತ, ಬಾ.
ಮತ್ತೊಂದು ಡ್ಯಾನ್ಸ್.
ಆ ಆಯ್ತಾ, ಬಾರ ಕೊಂಡ್ರು ಕೊಂಡ್ರು ದೋಸ್ತ.
ಡ್ಯಾನ್ಸ್ ಮಾಡಿದ್ಯೋ, ಭಾರಿ ಮಾಡಿದ್ಯಪ್ಪ, ಭಾರಿ ಮಾಡಿ. ಏ ಭಾರಿ ಮಾಡಿದ್ಯಪ್ಪ ಡ್ಯಾನ್ಸ್ ಭಾರಿ.
ಡ್ಯಾನ್ಸ್ ಹಂಗಾಗಿತ್ತಪ್ಪ ನಂದ.
ಆ ಭಾರಿ ಗಿಚ್ಚು ದೋಸ್ತ ನೀ ಅಂದ್ರ.
ಏ ಭಾರಿ ಡ್ಯಾನ್ಸ್, ಭಾರಿ ಆಗೈತೆ
ನಿನ್ ಡ್ಯಾನ್ಸ್ ಯಾರು ನೋಡ್ರಿ ತಿಳ್ಕೊ, ನಿನ್ ಡ್ಯಾನ್ಸ್ ಕರೆಕ್ಟಾಗಿ ಕರ್ಕೊಂಡ್ಬಿಡ್ತಾರ ದೋಸ್ತ, ದೌಡ ಕರ್ಕೊಂತಾರ ನೀನು. ಸರ್ ಹೆಂಗಿದ್ರಿ ನಮ್ಮ ಹುಡ್ಗನ್ ಡ್ಯಾನ್ಸ್?
ಅಲ್ರೋ. ಏ ಡ್ಯಾನ್ಸ್ ಮಾತ್ರ ಸೂಪರ್ ಐತಪ್ಪ ನಿಮ್ದು ಎಲ್ಲ ಸೂಪರ್ ಐತಿ.
ಆ ಅದು ನಮ್ಮ ದೋಸ್ತ ಅಂದ್ರ ಹಂಗೈತ್ರಿ.
ಆದ್ರೆ ನಮ್ಮ ಬಾಡಿಗೆ ಏನಾಯ್ತು ಹೇಳಪ್ಪ, ಇನ್ನೂ ಕೊಡ್ರಿ.
ಏ ಮತ್ ಬಾಡಿಗೆ ವಿಷಯ ತೆಗಿತಾರಪ್ಪ ಇವ್ರೇ. ಏನ್ ಹೇಳ್ತೇನ್ರಿ ನಿಮ್ಗ, ಬಾಡಿಗೆ ಕೊಡ್ತೀವ್ರಿ, ಕೊಡಂಗಿಲ್ಲ ಅಂದಿಲ್ಲ ಅವ ದೋಸ್ತ.
ಹಾಂ
ಇನ್ನೊಂದು ಎಂಟರ್ಟೈನ್ಮೆಂಟ್ ಮಾಡಿ ನನಗೆ.
ಇನ್ನೊಂದ ತಗೋ.
ಹಾ ಹೋಗ.
ಇನ್ನೊಂದು ಡ್ಯಾನ್ಸ್ ಮಾಡ್ತಾನೆ.
ಹಾ ಇನ್ನೊಂದು ಡ್ಯಾನ್ಸ್ ನೋಡ್ರಿ ನೀವು.
ಹಾಂ ಆಯ್ತು ನೋಡ್ತೀನಿ.
ಅದು ವಿಷ್ಣುವರ್ಧನ್ ಸ್ಟೈಲ್. ಆ ಬಿಳೆ ಆ ದೋಸ್ತ, ಬಿಳಿ ಇನ್ನೊಂದ.
ಆಯ್ತು ತಗೋ, ಇನ್ನೊಂದು ಬೀಳಿಸ್ತೀನಿ ಈಗ.
ಆ ಅದು ಆ ವಿಷ್ಣುವರ್ಧನ್ ಬಂದ ಮೈಯಾಗ.
ಏ
Lungi dance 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 lungi
ಏ ಭಾರಿ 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 ಮಾಡಕತ್ತಾನ.
ಹೌದು ಹೌದು ಹೌದು, ಸೂಪರ್ ಸೂಪರ್
dance
ಏ
ಸೂಪರ್.
lungi dance lungi dance
ಆ
ಏನು ಭಾರಿ ಮಾಡತ್ತಾನ ಬಿಡು, ಭಾರಿ ಮಾಡ.
lungi dance.
ಆ ಅದು ನಮ್ ದೋಸ್ತ ರೀ ಅವ. ಆ ಮೊದಲು ಜಾತ್ರೆಗೆಲ್ಲ ಬಾಗಾಟ ಮಾಡ್ಯಾನ್ರಿ, ರೂಢಿ ಐತವಂಗ.
ಏ ಭಾರಿ ಐತೆ, ಭಾರಿ ಐತೆ. ಹೌದಾ?
ಹಾ ಹಾ ಏ ತಲ್ಯಾಗ ಬಂದ್ರಿ.
ಎಲ್ಲೆಲ್ಲಿ ಮಾಡ್ರು ಸಾಲಿ ಬೀಲಿ ಕಲಿಯಂಗಿಲ್ಲ ನೀವು, ಏನಿದೆ?
ಆ
ಹೆಂಗದಪ್ಪ ಇನ್ನೊಂದು ಡ್ಯಾನ್ಸ್?
ಏ
ದೋಸ್ತ, ನೀ ಮೊದಲ ಏನ ಬೆಂಕಿ, ನೀ ಬೆಂಕಿ ಬಾಗಟ್ ಬೆಂಕಿ ನೀ.
ಏ ನಾ ಬೆಂಕಿ ಹಾಕಿನ ಮೊದ್ಲಿಂತ್ರ ನಾನು.
ಹಾ ಹಾ ತಗೋ ದೋಸ್ತ, ಈಗ ನೋಡಿ ತಗೋ.
ಏ ಮಾರಾಯ ಏನು ಅಲ್ರೋ ಇನ್ನು
ಆ ತಗೋ
ಭಾರಿ ಭಾರಿ ಮಾಡಿ ದೋಸ್ತ ನೀ.
ಅಲ್ರೋ ತಮ್ಮಗಳ, ಇನ್ನೂ ಬಾಡಿಗೆನ ಬರ್ಲಿಲ್ಲ ನನ್ನ ಕೈಯಾಗ. ಏನು ಮಾಡಲಿ, ನಮ್ಮ ಹೆಣ್ಮಕ್ಳು ಕೇಳ್ತಾರ ಅಲ್ಲಿ.
ಸರ್ ಎರಡು ನಿಮಿಷ ನೆನ್ಸ್ಕೊಡ್ತೀವಿ ದೋಸ್ತ.
ಏ ನಮ್ಮ ಹೆಣ್ಮಕ್ಳು ಬಾಡಿಗೆ ತೊಗೊಂಡ್ಲಕ್ಕ ನಮ್ಮ ಮನೆಗೆ ಒಳಗೆ ಕರ್ಕೊಂಗಲ್ಲ.
ಸರ್ ಎರಡು ನಿಮಿಷ ಕೊಡ್ತೀವಿ, ಒಂದ್ ಎರಡು ಇದಷ್ಟೇ ಇದ್ರೆ ಕೊಟ್ಟ ಬಿಡ್ತೀನಿ ನಿಮ್ಗೆ.
ಏ ಆಯ್ತು ಮರ, ಕೊಡ್ರಿ ಲಗು ಕೊಡ್ರಿ.
ದೋಸ್ತ, ನಂಗೆ ನಿಶೆ ಆಗೈತಿ, ನಾ ಅದಂಗ.
ಏ ಬಾಡಿಗೆ ನನ್ ಕೇಳ್ತಾರೆ ಸರ್, ಹೇಳೋ. ಏ
ಏ ಮಕ್ಕೊಂಡಲ್ಲೋ ಮಾರ, ಮಕ್ಕೊಂಡಲ್ಲ ಯಾವಾಗ ಕೊಡ್ತಾನೆ ಬಾಡಿಗೆ?
ಏ ಡಿಸ್ಟರ್ಬ್ ಮಾಡ್ಬೇಡ್ರಿ ಅವ್ನು. ಡ್ಯಾನ್ಸ್ ಮಾಡಿ ಸುಸ್ತಾಗೇನ್ರ ಒಂದ್ ಸ್ವಲ್ಪ ಗಪ್ಪ ಕೊಡ್ತಾನೆ.
ಏನು ಮಾರ ಏಟ್ನ ಹಂಗೆ ಎಟ್ಟೋದಂಗೆ ಕುಂದ್ರೆ ನಮ್ಮ ಹೆಣ್ಮಕ್ಳು ಬೈತಾರ ಅಲ್ಲಿ.
ಒಂದೇ ನಿಮಿಷ ನಾನೇ ಕೊಡ್ತೀನಿ ರೀ, ಇದಾಟ ಆದ್ರೆ ಕೊಡ್ತೀನಿ ನಿಮ್ಗೆ
ನಮ್ಮ ಹೆಣ್ಮಕ್ಳು ಬೈತಾರ ಮಾರ. ಏನು ಮಾರ ನೀವು
ಬಾಡಿಗೆ, ನಾನು ನಿಮ್ಗೆ ಕೊಡ್ತೀನಿ ಕೊಡ್ತೀನಿ ರೀ.
ಯಾವಾಗ ಕೊಡ್ತೀರಿ? ಏ ಅವನು ಮಕ್ಕೊಂಡಿಲ್ಲ ಮಾರ್ರೆ, ಏ ನಿಶಾ ಭಾಳ ಆಗ್ಯಾವಪ್ಪ ಇವಕ್ಕೆ ಎರಡು ಕೊಟ್ಟಕ್ಕೂ. ಏನು ಇವತ್ತೇನು ಇವ್ರೇನು ಸುದ್ದಾಗಿಲ್ಲ. ನಾನು ಅಟ್ರ ಮನೆಗೆ ಹೋಗಿ ಏನ್ರ ಹೇಳ್ತೀನಿ ನನ್ನ ಹೆಣ್ಮಕ್ಳಿಗೆ. ಏ ನಾನು ಹೋಗ್ತೀನ.
有人。
hello ಲಪ್ಪಂಗೌಡ್ರ, ಇನ್ನ ಮಕ್ಕೊಂಡಿಲ್ಲ? ಏ ಹೇಳಕ್ರೋ ಹೇಳ್ರಿ, ಬಾಡಿಗೆ ಗಿಡಿಗೆ ಕೊಟ್ಟಿಲ್ಲ ನಿನ್ನೆ ಕೊಡ್ತೀನಂತ ಕರ್ಕೊಂಡು ಹೋದ್ರೆ ಏನಾತ ಏನು ಗೊತ್ತಿಲ್ಲ. ಏ ಹೇಳಕ್ರೋ, ಏ ಬಾಡಿಗೆ ಕೊಡೋದು ಹೇಳ್ತಿ ಕೊಡ್ತಿರ್ಲ ಹೇಳ್ರೋ ಹೇಳ್ರಿ, ಇನ್ನ ಟೈಮ್ ಆಗಿಲ್ಲ ನಿಮ್ಗೆ. ಸೂರ್ಯ ನೋಡಲಿ ಎಷ್ಟೊತ್ತಿ ಬೆಳಕಾಗಿ ಎಷ್ಟು ಎಷ್ಟೊತ್ತಾತ ಇನ್ನ ಮಕ್ಕೊಂಡಿರ್ಲ.
ಸರ್ ಯಾವ ಬಂದ್ರಿ?
ಈಗ ಬಂದಿಪ್ಪ, ಏನ್ ಇನ್ನ ಮಕ್ಕೊಂಡಿರ್ಲ? ನಿನ್ನೆ ಏನ ಏನೇನ ಆತು ಏನಿಲ್ಲ ಗೊತ್ತಾಗಿರಲ್ಲ.
ಬಾಡಿಗೆ ಕೊಟ್ಟಿಲ್ಲ ಅವ್ರನ್ನ.
ಎಲ್ಲಿ ಕೊಡ್ತಾರ? ಬಾಡಿಗೆನ ಕೊಟ್ಟಿಲ್ಲ ನಿಮ್ಗ.
ಏ ಡ್ಯಾನ್ಸರ್, ಬಾಡಿಗೆ ಕೊಡು ಸರ್.
ವಾ.
ಏ ಕೊಡಪ್ಪ, ಬಾಡಿಗೆ ಕೊಡ್ಲ ನಿನ್ನೆ.
ಈಗ ನಿನ್ ಕಡೆ ನೋಡುವ.
ಏ ನಿನ್ ಕಡೆ ಅದಾವ ಕೊಡವ.
ಏ ಯಾರೊಬ್ರು ಲಗೋ ಕೊಡೋ ನೀವು, ನಮ್ಮ ಕಡೆ ಅದಾವ ನಿಮ್ಮ ಕಡೆ ಅದು ಎಷ್ಟು ಅದ?
ಗಪ್ರೆ ಗಪ್ರೆ ಗಪ್ರೆ. ಬಾಡಿಗೆ ಬೇಕನ್ರಿ ನಿಮ್ಗೆ?
ಹಾಂ, ಏನು ಫೋನ್ಪೇ ಮಾಡ್ತೀರಾ? ನಂಬರ್ ಹೇಳೇನು?
ಹಾಂ, ಗಪ್ರೆ ನಂಬರ್ ಐತ್ರಿ.
ನಂಬರ್ ಐತೆ ನಮ್ಮ.
ಹಾಂ, ನೋಡ್ರಿ, ಫೋನ್ಪೇ ಮಾಡಿ ನೋಡ್ರಿ.
ಮಾಡದನ್ ಬಾರಿ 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 ಡ್ಯಾನ್ಸ್ ಆಗೈತೆ. ಏನ್ ಮಾಡುದು, ಬಾರಿ ಮಾಡೋದನ್ ಡ್ಯಾನ್ಸ್.
ದೋಸ್ತ, ಏ ಬಾರಿ ಡ್ಯಾನ್ಸ್ ಹಂಗ ಮಾಡ್ತೇನ್ರಿ
ಏನ್ ಬಾರಿ ಸಾಲ್ಯಾಗ ಹಿಂಗ ಮಾಡ್ತಾನ.
ಏ ಜಾ
ಏನು ಇದು, ಏನೇನ್ ಮಾಡಿನ ವಿಡಿಯೋ ಯಪ್ಪ. ಏ ಏನೇನ್ ಮಾಡ್ರು ನೀನ್ ಏನು ನಂಗೆ ಗೊತ್ತಾಗಿಲ್ಲ ಯಪ್ಪ. ಇದನ್ನ ಏನು ನಮ್ಮ ಹೆಣ್ಮಕ್ಳಿಗೆ ತೋರಿಸ್ಬೇಡ ಮಾರೇ, ತೋರ್ಸಿರ್ ನನ್ನ ಮನ್ಯಾಗ ಇಟ್ಕೋದಿಲ್ಲ ಆಕಿ. ಅದಕ್ಕೆ ಕೈ ಮುಗಿತೀನಿ, ಕಾಲ್ ಮುಗಿತೀನಿ, ನಿಮ್ಗೆ ಬಾಡಿಗೆನೂ ಬೇಡ ಏನು ಬೇಡ.
ಅದತ್ರೆ.
ಏ ಬೇಡಪ್ಪ ಬೇಡಪ್ಪ, ಸಾಕು ಸಾಕು. ಅಂದ್ರೆ ಎಲ್ಲ ತೋರ್ಸಿದ್ರಿ ನಾ ಹೊಕ್ಕೇನಪ್ಪ, ಬಾಡಿಗೆ ಬೇಡ ಬಾಯ್ ಬೇಡ.
ಆಯ್ತು ಆಯ್ತು, ಬರೋರು. ಏನಾಯ್ತು?
ಇಡಿ ಬಾಡಿಗೆದು ಚುಕ್ತ ಆತಿ ತಿಂಗಳದ ಗನ್ಯಾಗ ಉಳಿದ ರೊಕ್ಕ ಎಲ್ಲಿಟ್ಟಿ?
ಉಳ್ದಿ ರೊಕ್ಕ ಈ ಪ್ಯಾಂಟ್, ಹಳಿ ಪ್ಯಾಂಟ್, ಆ ಬ್ಯಾರೆ ಜೀನ್ಸ್ ಪ್ಯಾಂಟ್ ಐತ.
ನಡಿ, ಇನ್ನೊಂದ್ ರೌಂಡ್ ಹೋಗಿ ಬರೋಣ.
ಹಾಂ, ಬಾ ತಲೆ ಹಿಡಿಯತ್ತೆ ಹಂಗ ದೋಸ್ತ. ಭಾಳ ತಿಂಗಳು ಸಂತಿ ನಡಿ ಹೋಗೋಣ.
ನಡಿ.
ದೇವ್ರ, ಇವತ್ತು ರಿಸಲ್ಟ್ ಐತಿಪ್ಪ, ಹೆಂಗಾರ ಮಾಡಿ ಪಾಸ್ ಆಗುವಂಗ್ ಮಾಡಪ್ಪ. ತುಂಬಾ ಕಷ್ಟಪಟ್ಟು ಓದಿನಪ್ಪ, ಪಾಸ್ ಮಾಡೋ ಜವಾಬ್ದಾರಿ ಎಲ್ಲ ನಿಂದಪ್ಪ. ಆ ಟೈಮ್ ರಿಸಲ್ಟ್ ಬರೀವಾಗ ಇರ್ಲಿ, ಇನ್ನೊಂದು ಅರ್ಧ ತಾಸು ಟೈಮ ಹಂಕ ಮಟ ಓದ್ಕೊನು.
ಮಮ್ಮಿ, ಹಲೋ. ಹಾ ಮಮ್ಮಿ, ಹಾ ಹೇಳ ಮಮ್ಮಿ. ಹಾ ಮಮ್ಮಿ, ಇವತ್ತ ರಿಸಲ್ಟ್ ಮಮ್ಮಿ. ಹಾ ಮಮ್ಮಿ, ಚಲೋ ತಂಗೆ ಬರ್ದೆ ಮಮ್ಮಿ. ಹಾ ಪಾಸ್ ಆಗ್ತೀನಿ ಮಮ್ಮಿ. ಹಾ ಚಲೋ ತಂಗೆ ಬರ್ದೆ ಮಮ್ಮಿ. ಹಾ ಆಯ್ತು ಮಮ್ಮಿ, ನೋಡಿ ಹಚ್ತೀನಿ ಮಮ್ಮಿ ನಿಂಗೆ ಫೋನ. ಹಾ ಸರಿ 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 ಮಮ್ಮಿ. ಇನ್ನು ಅರ್ಧ ತಾಸು ಟೈಮ. ಹೇಳ, ಚಲೋ ಬರ್ತೈತನಲ್ಲ ಎಕ್ಸಾಮ. ಮನ್ಯಾಗ ಏನಂತಾರ ಈಗ? ಚಲೋ ಬರ್ತೈತಿ ಎಕ್ಸಾಮ.
ಹಾ ಹಲೋ ಗಣ್ಯ,
ಹಾ ಹೇಳಿ.
ಎಲ್ಲಿದ್ದೀವ? ರೂಮ್ನಾಗ ಇದೆಯಾ? ಏ ಮಗನ, ನೀ ಪಾಸ್ ಆಗಿಲ್ಲ ಅಂದಿದ್ಲೆ, ನಾನ ಡ್ಯಾನ್ಸರ ಪಾಸ್ ಆಗಿದ್ವಿ, ಜಸ್ಟ್ ಪಾಸ್ ಆಗಿದ್ವಿ ಕರೆ ನಾವು ಪಾಸ್ ಆಗಿದ್ವಿ, ಹೆಮ್ಮೆ ಐತಿ ಮಗನ.
ಪಾಸ್.
ಹಾ ನೀ ಎಲ್ಲಿದ್ದೀಯ? ರೂಮ್ನಾಗ ಇದೀಯಾ? ನಿಂದೇನಾತು ರಿಸಲ್ಟ್?
ಫೇಲ್ ಆಗೈತಿಲೆ.
ಫೇಲ್ ಆತ?
ಇಲ್ಲ, ಕಾಮಿಡಿ ಮಾಡ್ತಾರ ನೋಡು, ನೋಡು.
ಏ ಏನೈತಿ ಕಟ್ ಮಾಡಿದ್ವು?
ನೋಡು, ಕಾಮಿಡಿ ಮಾಡ್ತಾರ ನೋಡು.
ಕಾಮಿಡಿ ಮಾಡ್ರಿ ಕಟ್ ಯಾಕೆ ಮಾಡ್ತಾನೋ ಅವ? ಒಂಥರ ಮಾತಾಡಿ ಶೈಲಿನೇ ಬೇರೆ ಐತಿ.
ಹೌದನ? ಈಗ ನೋಡು, ಮೊದ್ಲು ಮಾನಸಿಕ ಅದಾನವ, ಫೇಲ್ ಆಗಿರ್ಬೇಕು ನೋಡು ಅನ್ಸಿಬಿಟ್ಟಕ್ಕೆ.
ಹಂಗಂತೆ ಏನ್ರ ಮಾಡ್ಕೊಂಗಿದ್ದ ನಡಿ, ಹೋಗು ನಡಿ ಮೊದಲು ನಡಿ ರೂಮ್ನಾಗ ಯಾರು ನಡಿ.
ಹಾ. ಹೋಗು ನಡಿ, ನಡಿ.
ಏ ಗಣ್ಯಾ, ಏ ಏನ್ ಮಾಡಾಕತ್ತಿ ಮಗನ? ಏ
ಏ ಏನಾತ? ಏನಾಗೈತ ನಿನಗ? ಏ ಏನಾಗೈತೆ ನಿನಗ?
ಏ ಬಡಿ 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 ಬಪ್ಪ, ಇಲ್ಲ
ಮುಣಸ ದಂಡಿ.
ಹಿಂಗ್ಯಾಕ್ ಮಾಡತ್ತೀವ?
ಏ ಯಾಕಪ್ಪ ಏನಾತ ಹಿಂಗ್ಯಾಕ ಏನಾತ?
ಹಾ, ಹಿಂಗ್ಯಾಕ್ ಮಾಡತ್ತೀಯ?
ಹಾ
ಅಟು ಇಟ್ಟೆಲ್ಲ ಶಾನೆ ಅದ, ಏನ್ ಬೇಗ ಹೆಂಗ್ ಮಾಡ್ಕೋತೀನ?
ಅಲ್ಲಿ ಏನಾತ್ ನಿಮಗೀಗ? ಫೇಲ್ ಆಗಿದ್ದೀನಿ, ಎದಕ್ ಫೇಲ್ ಆಗ್ಯದ ಅನ್ನೋದು ಎಲ್ಲ ಗೊತ್ತೈತಿ. ನೀ ಎರಡೆರಡು ಮುಖ ಇಟ್ಕೊಂಡು ಇರೋದು ಎಲ್ಲ ಗೊತ್ತೈತಿ ನಮಗ. ಅಲ್ಲ, ನಾವ್ ಎಲ್ಲಾರ ಮುಂದೆ ಓದಿದಾರ ಗತೆ ಮಾಡ್ತಿ, ಹಿಂದೆ ನೀ ಏನೇನ್ ಮಾಡ್ತಿ ಅನ್ನೋದು ನಮ್ಗೆ ಎಲ್ಲಾನು ಗೊತ್ತೈತಿ. ನೀ ಸಿಗರೇಟ್ ಹೊಡಿಯೋದು ಗೊತ್ತೈತಿ, ಎಣ್ಣೆ ಕುಡಿಯೋದು ಗೊತ್ತೈತಿ, ಹಿಂದ್ ಲೈನ್ ಹಾಕೋದು ಗೊತ್ತೈತಿ. ಅಲ್ಲ, ಎಲ್ಲಾರ ಮುಂದೆ ನೀ ಒಂದ್ ಮುಖ ತೋರ್ಸಿದೆ ಅಷ್ಟ, ಅದ ಎರಡನೇ ಮುಖ ನಮಗ್ ಗೊತ್ತೈತಿ. ಅದ್ ನೀ ಅದಕ್ಕೆ ಫೇಲ್ ಆಗ್ಯದ ಅನ್ನೋದು ನಮಗ್ ಗೊತ್ತೈತಿ. ಈಗ ಅಳ್ಕೋತ ಕೂತ್ರೆ ಏನೆಲ್ಲ ಬರ್ತೈತಿ ಅನ್ನೋದ? ಈ ಸಾಯಕ್ ಹೋಗಿದ್ದೆ ಅದನ್ ಬಿಟ್ಟ. ಅಲ್ಲೋ, ಎಕ್ಸಾಮ್ ಮತ್ತೆ ಕಟ್ಟಿ ಬರಿಬೋದ, ನೀ ಸತ್ಯ ಅಂದ್ರ ಮತ್ತಾರು ಬರ್ತಾರ? ಇರಾಮ ನಿಮ್ಮ ಅವ್ಗ ಒಬ್ಬ ಮಗ ಅದೀನಿ.
ನಂಬಿಕೆ ಇಟ್ಟಾರ ಎಲ್ಲಾರು.
ನಂಬಿಕೆ ಏನ್ ಹೇಳತ್ತೀನಿ ನಿನಗ, ಅದಕ್ಕೆ ಹೇಳೋದ್ ನಿನಗ. ಜನರ ಮುಂದ ನಾವ್ ನೋಡಪ್ಪ, ನಾವ್ ದನಿ ಆಗ್ತೀವಿ, ಎಲ್ಲಾ ಮಾಡ್ತೀವಿ, ಕೆಚ್ಚಲಾಗದೀವಿ. ನಿನಗ ಇನ್ನೊಂದ್ ಹೇಳ್ತಾನೆ ಕೇಳ, ಓದಿನ ಜೊತೆನು ಜನರಲ್ ನಾಲೆಜ್ ಇರ್ಬೇಕ.
ಹ್ಮ್.
ಇಲ್ಲ ಅಂದ್ರೆ ಹಿಂಗ ಆಕಾವ ನೋಡ. ಈಗ ನೀ ಜನರಲ್ ನಾಲೆಜ್ ಕೂಡಿಲ್ಲ, ಬರೀ ಓದ್ ಓದ್ನಂತ ಹಿಂದಿನ ನಮ್ಮ ಬಾಜು ನೀ ಒಬ್ಬ ತೋರ್ಸ್ಕೊಂಡ ಲಾಸ್ಟ್ ನೀ ಒಬ್ಬ ಊರ್ಲಾಗ ಹೋಗ್ ಬಂದಿ. ಈಗ ಎಲ್ಲಾರ ಜೋಡಿನೂ ಬೆರಿಬೇಕ, ಕಷ್ಟ ಸುಖ ಏನೋ ಮಾತಾಡ್ಕೊಂಡು ನಮ್ ಜೋಡಿ ಇದ್ದೆ ಅಂದ್ರ ನೀ ಮಾಮೂಲಿಯಾಗಿರ್ತಿ. ಇಲ್ಲಾಂದ್ರ ಮಾನಸಿಕ ಒತ್ತಡದಿಂದ ಹಿಂಗ ಸಾಯಕ್ ಹೋಗ್ಬಿಡ್ತಿ ನೋಡ. ಬಗೆಹರ್ಸೇನು ಹಂಗೆ ಅಳಕ್ ಹೋಗ್ಬೇಡ.
ಸಾಕ್ಬಿಡ.
ಅದೀವನು ಕಟ್ಟಿ ಬರೆಯಕ್ಕೆ
ಹೇಳ, ಮಕ್ಕ ತಗೋ ಹೇಳ.
ಹೋಗ್.